ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅದು ಉತ್ತರ ಕರ್ನಾಟಕ ಶೈಲಿಯಲ್ಲಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ಥರ ಮಾಡ್ತೀವೋ ಆ ಥರ ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ನಾನಿಲ್ಲಿ ಹಾಫ್ ಕೆ ಜಿಯಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ಹಾಫ್ ಕೆಜಿ ಕಡಲೆಬೇಳೆ ಇದೆ. ಇವಾಗ ಈ ಕಡಲೆಬೇಳೆನ ನಾನು ಕ್ಲೀನಾಗಿ ಒಳಗಡೆ ಕಸ ಕಡ್ಡಿ ಏನಾದರೂ ಇದ್ದರೂ ಕೂಡ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ನಾನು ನೋಡ್ತಾ ಇರ್ಬೋದು, ಅರ್ಧ ಕುಕ್ಕರಷ್ಟು ನೀರು ತೊಗೊಂಡಿದ್ದೀನಿ ಅರ್ಧ ಕೆಜಿ ಕಡಲೆಬೇಳೆಗೆ. ಇದು ನೀರು ಸ್ವಲ್ಪ ಕುದಿ ಬರಬೇಕು, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ. ಹಸಿ ನೀರು ಒಳಗಡೆನೆ ಒಂದೇ ಸಲ ಬೇಳೆ ಹಾಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಇವಾಗ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಅರಿಶಿನದ ಪುಡಿ ಏನಕ್ಕಂದರೆ ಇದು ಆಪ್ಷನಲ್ಲು, ಒಬ್ಬಟ್ಟಿಗೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಸೇರಿಸ್ಕೊಂಡಿರೋದು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಸೇರಿಸ್ಕೊಳ್ಳಿ. ಯಾಕಂದರೆ ಒಂದೊಂದು ಸರ್ತಿ ಬೆಲ್ಲ ಬೆಳ್ಳಗಿರುತ್ತೆ, ಒಂದೊಂದು ಸಲ ಬೆಲ್ಲ ಕಪ್ಪಗೆ ಬರುತ್ತೆ, ಆವಾಗ ಒಬ್ಬಟ್ಟು ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡ್ರೆ ಕಲರ್ ಚೆನ್ನಾಗಿರುತ್ತೆ ಒಬ್ಬಟ್ಟು. ಇವಾಗ ನೀರು ಸ್ವಲ್ಪ ಚೆನ್ನಾಗಿ ಕಾಯ್ದಿದೆ. ಈ ಟೈಮಲ್ಲಿ ನಾನು ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಒಂದು ಸರ್ತಿ ನೀಟಾಗಿ ಎಲ್ಲನೂ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಬಿಡೋಣ. ಇವಾಗ ಒಂದು 4ರಿಂದ 5 ವಿಸಿಲ್ ಬರ್ಸ್ಕೋಬೇಕಾಗುತ್ತೆ. ನೋಡಿ, ಕುಕ್ಕರ್ ವಿಸಿಲ್ ಬಂದಿದೆ. ನಾನು ವಿಸಿಲ್ ತಣ್ಣಗಾದ್ಮೇಲೆ ತೆಗ್ದಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಮೆತ್ತಗೆ ಬೆಂದಿದೆ ಬೇಳೆ. ಪರ್ಫೆಕ್ಟಾಗಿ ಇದೇ ಥರನೇ ಬೇಯಿಸ್ಕೊಳ್ಳಿ. ಯಾಕಂದರೆ ನೀವು ಸ್ವಲ್ಪ ಕಮ್ಮಿ ಬೇಯಿಸ್ಕೊಂಡ್ಬಿಟ್ರೆ ಏನಾಗುತ್ತಂದರೆ ಬೆಲ್ಲ ಹಾಕಿದ್ಮೇಲೆ ಇನ್ನೂ ಬಿರುಸಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಳ್ಳಿ. ನಾನು ತೋರಿಸಿದ್ನಲ್ಲ ಆವಾಗಲೇ, ಅದೇ ರೀತಿ. ಇವಾಗೊಂದು ಪಾತ್ರೆಯಲ್ಲಿ ನಾನು ಬೇಳೆನ ಬಸ್ಕೋತಾ ಇದ್ದೀನಿ. ಕೆಳಗಡೆ ಒಂದು ಬಟ್ಲು ಇಟ್ಕೊಂಡಿದ್ದೀನಿ, ಬುಟ್ಟಿನ. ಆ ನೀರಿಂದ ನಾವು ಏನು ಬಸ್ತಿರ್ತೀವಿ ನೋಡಿ, ಅದು ನೀರಿರುತ್ತಲ್ಲ, ಅದರಿಂದ ಒಬ್ಬಟ್ಟು ಸಾರು ಮಾಡ್ತೀವಿ ಫ್ರೆಂಡ್ಸ್. ಇವಾಗ ಎಲ್ಲ ನೀಟಾಗಿ ನೀರೆಲ್ಲ ಜಾನ್ಲಿ ಒಂದು 5 ನಿಮಿಷ ಬಿಟ್ಬಿಡೋಣ ಹೀಗೇನೆ. ನೋಡಿ, ಎಲ್ಲ ಕಡೆ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಬಿಟ್ಬಿಡಿ ಒಂದು 5 ನಿಮಿಷ. ಇರೋ ಎಕ್ಸ್ಟ್ರಾ ನೀರೆಲ್ಲ ಜಾನ್ಬೇಕು. ಇವಾಗ ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಕಡಾಯಿ ಇಟ್ಕೊಂಡಿದ್ದೀನಿ. ಈ ಕಡೆ ನೀರು ಜಾಣ್ತಾ ಇದೆ ನೋಡಿ, ನೀರೆಲ್ಲ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು. ಎಕ್ಸ್ಟ್ರಾ ನೀರು ಏನೂ ಇಲ್ಲ ಜರಡಿಲಿ. ಇವಾಗ ಈ ಬೆಂದಿರುವಂಥ ಬೇಳೆನ ಡೈರೆಕ್ಟಾಗಿ ನಾನು ಕಡಾಯಿಗೆ ಹಾಕೋತಾ ಇದ್ದೀನಿ. ಇವಾಗ ಅರ್ಧ ಕೆಜಿ ಬೇಳೆಗೆ ನಾನು 3/4 ಕೆಜಿ ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನಲ್ಲ ಅಂದರೆ ಅರ್ಧ ಕೆ ಜಿನೇ ಹಾಕ್ಕೊಳ್ಳಿ. ಒಬ್ಬಟ್ಟು ಸ್ವಲ್ಪ ಸ್ವೀಟಾಗಿದ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು 3/4 ಕೆಜಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಬಿಳಿ ಬೆಲ್ಲ ಸ್ವಲ್ಪ ಸ್ವೀಟ್ ಇರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಬ್ಬಟ್ಟು ಸ್ವಲ್ಪ ಸ್ವೀಟಾಗೆ ತಿನ್ನೋದು ನಾವು. ನೀವು ಜಾಸ್ತಿ ಸ್ವೀಟ್ ಇಷ್ಟಪಡಲ್ಲ ಅಂದರೆ ಹಾಫ್ ಕೆ ಜಿನೇ ಹಾಕೋಬೋದು. ಇವಾಗ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಕೆಳಗಡೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬೆಲ್ಲ ಎಲ್ಲ ಮೆಲ್ಟಾಗಿ ಸ್ವಲ್ಪ ತಿಳಿ ಆಗೋವರೆಗೂ ಮಿಕ್ಸ್ ಮಾಡ್ಕೋತಾನೆ ಇರಬೇಕಾಗುತ್ತೆ.
ನೋಡಿ, ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಬೆಲ್ಲ ಎಲ್ಲ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಫುಲ್ಲು ತೆಳ್ಳಗಾಗುತ್ತೆ ಫ್ರೆಂಡ್ಸ್, ಸಾಂಬಾರು ಥರ ಆಗುತ್ತೆ. ಆ ಥರ ಆಗಿ ಫುಲ್ ಮತ್ತೆ ಇನ್ನೊಂದು ಸರ್ತಿ ಗಟ್ಟಿ ಆಗಬೇಕು. ಒಂದು 5 ನಿಮಿಷಕ್ಕೆ ಒಂದು ಸರ್ತಿ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ ನಾವು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿಯುತ್ತೆ. ನೋಡ್ತಾ ಇರ್ಬೋದು, ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಬೇಳೆ ಕೂಡ ಎಷ್ಟು ಮೆತ್ತಗೆ ಬೆಂದಿದೆ ನೋಡಿ. ಕೆಲವರು ಅನ್ಕೊತಾರೆ ಬೇಳೆ ಇಷ್ಟೊಂದು ಮೆತ್ತಗೆ ಬೇಯಿಸ್ಕೊಂಡ್ಬಿಟ್ರೆ ಹೂರ್ಣ ಫುಲ್ಲು ತೆಳ್ಳಗಾಗ್ಬಿಡುತ್ತೆ ಅಂತ. ನಾನು ಹೇಳಿರೋ ಪ್ರಕಾರ ಕರೆಕ್ಟಾಗಿ ಹೂರ್ಣನ ಕುದಿಸ್ಕೊಂಡ್ರೆ ಹೂರ್ಣ ಯಾವುದೇ ಕಾರಣಕ್ಕೂ ತೆಳ್ಳಗಾಗಲ್ಲ ಫ್ರೆಂಡ್ಸ್ ರುಬ್ಕೊಳ್ಳುವಾಗ. ನೋಡಿ, ಫುಲ್ ಬೆಲ್ಲ ಎಲ್ಲ ಮೆಲ್ಟ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಆಮೇಲೆ ರುಬ್ಕೊಳ್ಳುವಾಗ ಜಾಸ್ತಿನೂ ನಮಗೆ ಟೆನ್ಷನ್ ಆಗಲ್ಲ. ಈ ರೀತಿ ಮೆತ್ತಗೆ ಬೇಳೆನ ಬೇಯಿಸ್ಕೊಂಡ್ಬಿಟ್ರೆ ನಮಗೆ ಟೆನ್ಷನ್ ಇರಲ್ಲ. ಇವಾಗ ಫುಲ್ ಬೆಲ್ಲ ಎಲ್ಲ ಮೆಲ್ಟ್ ಆದಮೇಲೆ ನಾನು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಏಲಕ್ಕಿ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ, ಯಾಕಂದರೆ ಹೂರ್ಣ ನಮಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊಂಡು ತಿನ್ನಬೇಕು ಅಂದರೆ ಫ್ರಿಜ್ಜಲ್ಲಿ ಸ್ವಲ್ಪ ಒಂದೇ ಸರ್ತಿ ಜಾಸ್ತಿ ಹೂರ್ಣ ಮಾಡಿಟ್ಕೊಂಡ್ರೆ ಮಿನಿಮಮ್ 15 ಡೇಸ್ ಆದರೂ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಹೂರ್ಣನ. ಏಲಕ್ಕಿ ಪುಡಿ ಜಾಸ್ತಿ ಹಾಕಿದ್ರೆ ಹೂರ್ಣ ಯಾವುದೇ ಕಾರಣಕ್ಕೆ ಹಳಸಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಏಲಕ್ಕಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಏಲಕ್ಕಿ ಹಾಕೊಂಡ್ರೆ ಹೂರ್ಣ ಬೇಗ ಹಾಳು ಕೂಡ ಆಗಲ್ಲ. ಇವಾಗ ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು ನೀವು, ಹೂರ್ಣ ಗಟ್ಟಿ ಆಗ್ತಾ ಇದೆ. ಮೊದಲಿಗೆ ಇವಾಗಿಂದಕ್ಕೆ ಎಷ್ಟು ವ್ಯತ್ಯಾಸ ಇದೆ ನೋಡ್ತಾ ಇದ್ದೀರಾ ನೀವು. ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಆಗಿದೆ ಆಲ್ಮೋಸ್ಟ್ ಇದು. ನೋಡಿ, ನೋಡ್ತಾ ಇರ್ಬೋದು, ಗಟ್ಟಿಯಾಗಿದೆ. ಸಾಕು, ಇದಕ್ಕಿಂತ ಜಾಸ್ತಿ ಕುದಿಸ್ಕೊಳ್ಳೋದು ಬೇಡ. ಇವಾಗ ಒಂದು ಪ್ಲೇಟ್ಗೆ ನಾನು ಹಾಕ್ಕೊಂಡಿದ್ದೀನಿ, ಅಂದರೆ ಬೇಗ ತಣ್ಣಗಾಗಲಿ ಅಂತ. ಇದು ಬೇಳೆ ಸ್ವಲ್ಪ ಬೆಲ್ಲ ಮತ್ತು ಬೇಳೆ ತಣ್ಣಗಾಗೋವರೆಗೂ ನಾವು ಹಿಟ್ಟಿಗೆ, ಒಬ್ಬಟ್ಟು ಹಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಮೈದಾ ಹಸಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಜರಡಿ ಹಿಡ್ಕೊತಾ ಇದ್ದೀನಿ. ಇವಾಗ ಗೋಧಿ ಹಸಿಟ್ಟು ಕೂಡ ಹಾಕೋತಾ ಇದ್ದೀನಿ. ಫುಲ್ ಮೈದಾ ಹಸಿಟ್ಟಲ್ಲೇ ಮಾಡ್ಕೋಬೋದು, ಬಟ್ ಅದು ಅಷ್ಟೊಂದು ಸ್ಮೂತಾಗಿ ಬರಲ್ಲ, ತುಂಬ ಎಳಿಬೇಕಾಗುತ್ತೆ, ಆಮೇಲೆ ಮೆತ್ತಗಾಗಲ್ಲ ಫ್ರೆಂಡ್ಸ್, ರಬ್ಬರ್ ಥರ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಂತೂ ಮೈದಾ ಹಸಿ ಹಿಟ್ಟನ್ನ ಯೂಸ್ ಮಾಡೋದೇ ಇಲ್ಲ. ಆದರೆ ಇಲ್ಲಿ ನಮ್ಮ ಕಡೆ ಗೋಧಿ ಮಿಲ್ ಮಾಡಿಸ್ಕೊಂಬರ್ತಾರೆ ಊರ ಕಡೆ ಎಲ್ಲ. ಇಲ್ಲಿ ಆ ಥರ ಮಿಲ್ ಮಾಡಿರೋ ಗೋಧಿಯಿಂದ ಅಷ್ಟು ಚೆನ್ನಾಗಿರೋ ಗೋಧಿ ಎಲ್ಲ ಸಿಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲಿ ನಾವು ರೆಡಿಮೇಡ್ ಹಿಟ್ಟೆ ತೊಗೊಂಬರೋದು. ಆ ಹಿಟ್ಟಿಗೆ ಸ್ವಲ್ಪ ಮೈದಾ ಹಸಿಟ್ಟು ಹಾಕೊಂಡ್ರೆ ಒಬ್ಬಟ್ಟು ಬರುತ್ತೆ. ಇವಾಗ ಮೈದಾ ಹಸಿಟ್ಟು ಜೊತೆ ಇದು ಗೋಧಿ ಹಸಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಜರಡಿ ಹಿಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ನೀರು ಹಾಕದೆ ಮೊದಲಿಗೆ ಹಾಗೇನೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಹಿಟ್ಟನ್ನ. ಇನ್ನೊಂದು ಹಿಟ್ಟು ಕಲಿಸ್ಕೊಳ್ಳೋದು ಯಾವ ರೀತಿ ಅಂದರೆ, ಹೂರ್ಣ ಎಷ್ಟು ಮೆತ್ತಗಿರುತ್ತೋ ಹಿಟ್ಟು ಕೂಡ ಅಷ್ಟೇ ಮೆತ್ತಗಿರಬೇಕು. ಇಲ್ಲ ಹೂರ್ಣ ಗಟ್ಟಿಯಾಗಿ ಹಿಟ್ಟು ತೆಳ್ಳಗಾಗಿ, ಅಥವಾ ಹಿಟ್ಟು ಗಟ್ಟಿಯಾಗಿ ಹೂರ್ಣ ತೆಳ್ಳಗಾದರೆ ಒಬ್ಬಟ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಎರಡೂ ಸೇಮ್ ಕ್ವಾಂಟಿಟಿಲೇ ಇರಬೇಕು, ಆಮೇಲೆ ಸೇಮ್ ಒಂದೇ ರೀತಿಯೇ ಇರಬೇಕು ಎರಡೂ. ಅಂದರೆ ಅದು ಗಟ್ಟಿ ಇದ್ದರೆ ಹಿಟ್ಟು ಕೂಡ ಗಟ್ಟಿ ಇರಬೇಕು, ಇಲ್ಲ ಹೂರ್ಣ ತೆಳ್ಳಗಿದ್ರೆ ಹಿಟ್ಟು ಕೂಡ ತೆಳ್ಳಗೆ ಇರಬೇಕು.
ನೋಡಿ, ಹಿಟ್ಟು ಮೆತ್ತಗಾಗಿದೆ. ಈ ಥರ ಎತ್ತಿ ಎತ್ತಿ ಹಾಕಿ ಹಾಕಿ ನಾನು ಕಲಿಸ್ತಾನೆ ಇದ್ದೀನಿ ಹಿಟ್ಟನ್ನ. ನಮ್ಮ ಕಡೆ ಇದನ್ನು ಕಲ್ಲು ತೊಗೊಂಡು ಚೆನ್ನಾಗಿ ಚಚ್ಚಿ ಚಚ್ಚಿ ನಾವು ಹಿಟ್ಟನ್ನ ಕಲಿಸ್ಕೊತೀವಿ ಫ್ರೆಂಡ್ಸ್. ಎಷ್ಟು ಹಿಟ್ಟನ್ನ ನಾದ್ಕೋತೀವೋ ಒಬ್ಬಟ್ಟು ಅಷ್ಟೇ ಸ್ಮೂತಾಗಿ ಬರುತ್ತೆ ಅಂತ. ನೋಡಿ, ಈ ಥರ ಎತ್ತಿ ಹಾಕಿ ಹಾಕಿ ನಾನು ಕಲಿಸ್ಕೊತಾನೆ ಇದ್ದೀನಿ. ಮೇಯ್ನ್ ಒಬ್ಬಟ್ಟಲ್ಲಿ ಏನಿದೆ ಅಂದರೆ ಹಿಟ್ಟು ಕಲಿಸ್ಕೊಳ್ಳೋದ್ರಲ್ಲೇ ಮೇಯ್ನ್ ಇದೆ ಫ್ರೆಂಡ್ಸ್. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊತೀವೋ ಒಬ್ಬಟ್ಟು ಕೂಡ ಅಷ್ಟೇ ಮೆತ್ತಗೆ ಬರುತ್ತೆ. ಇವಾಗ ನಾನು ಸ್ವಲ್ಪ ನೀರು ಹಚ್ಕೊಂಡು ಒಂದು 15 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಆ್ಯಕ್ಚುಲಿ ಒಂದು 2 ಅವರ್ ಆದರೂ ಹಿಟ್ಟು ಚೆನ್ನಾಗಿ ನೆನಿಬೇಕು ನಮಗೆ. ಆದರೆ ಇಲ್ಲಿ ನನಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಾನೊಂದು 15-20 ನಿಮಿಷ ಮಾತ್ರ ಈ ಥರ ನೀರೊಳಗಡೆ ಬಿಟ್ಬಿಡ್ತೀನಿ. ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡ್ಕೊಂಡು ಬಿಟ್ಬಿಡೋಣ ಒಂದು 15ರಿಂದ 20 ನಿಮಿಷ ಈ ಥರ. ನೋಡಿ, ಈ ಕಡೆ ಹೂರಣ ಕೂಡ ರುಬ್ಕೊಂಡಿದ್ದಾಯಿತು. ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಯಾವ ರೀತಿ ಎಷ್ಟು ಫೈನ್ ಪೇಸ್ಟ್ ಆಗಿದೆ ನೋಡಿ. ಒಂಚೂರು ಕೂಡ ಬೇಳೆ ಕಾಣಿಸ್ತಾ ಇಲ್ಲ. ಇದೇ ರೀತಿ ನಾವು ಹೂರ್ಣನ ರುಬ್ಕೋಬೇಕಾಗುತ್ತೆ.
ಹೂರ್ಣದಲ್ಲಿ ಬೇಳೆಗಳು ಅಲ್ಲಲ್ಲಿ ಉಳ್ಕೊಂಬಿಟ್ರೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ, ಉಬ್ಕೊಂಡು ಬರಲ್ಲ, ಅಲ್ಲಲ್ಲಿ ಹರಿದೋಗುತ್ತೆ ಒಬ್ಬಟ್ಟು ಕೂಡ. ಇವಾಗ ನೋಡಿ, ನಾನು ನೆನೆಯಕ್ಕೆ ಬಿಟ್ಟಿದ್ನಲ್ಲ, ನೀರು ಎಷ್ಟೊಂದು ಹಾಕ್ಕೊಂಡಿದ್ದೆ, ಎಲ್ಲ ನೀರು ಹಿಡ್ಕೊಂಡಿದ್ದೆ, ಹಿಟ್ಟು ಕೂಡ ಜಾಸ್ತಿ ಆಗಿದೆ ಉಬ್ಬಿ. ಇವಾಗ ಮತ್ತೆ ಒಂದು ಸರ್ತಿ ನೀಟಾಗಿ ಮೆತ್ತಗೆ ನಾದ್ಕೊಳ್ಳೋಣ. ಇವಾಗ ಹಿಟ್ಟು ಗಟ್ಟಿ ಅನ್ನಿಸ್ತಾ ಇದೆ ನನಗೆ ಹೂರ್ಣಕ್ಕಿಂತ. ಇವಾಗ ಹೂರ್ಣ ಯಾವ ಹದಕ್ಕಿದೆಯೋ ಹಿಟ್ಟು ಕೂಡ ಅದೇ ಹದಕ್ಕೆ ನಾನು ಕಲಿಸ್ಕೊತಾ ಇದ್ದೀನಿ. ಇವಾಗ ಮತ್ತೆ ಒಂದು ಚೂರು ಚೂರು ನೀರು ಹಾಕ್ಕೊಂಡು ನಾನು ಕಲಿಸ್ಕೊತಾನೆ ಇರ್ತೀನಿ, ಎತ್ತಿ ಹಾಕ್ತಾನೆ ಇರ್ತೀನಿ ಹಿಟ್ಟನ್ನ.
ನೋಡಿ, ಈ ಥರ ಎತ್ತಿ ಹಾಕಿ ಹಾಕಿ ಹಿಟ್ಟನ್ನ ಮೆತ್ತಗೆ ಕಲಿಸ್ಕೋಬೇಕಾಗುತ್ತೆ ನಾವು. ನೋಡ್ತಾ ಇರ್ಬೋದು ಎಷ್ಟು ಜಿಗಿ ಬರ್ತಾ ಇದೆ ಹಿಟ್ಟು ಒಳಗಡೆ, ಅಂದರೆ ಅಂಟಿನಂಶ ಎಷ್ಟೊಂದಿದೆ ಅನ್ನಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವು. ನಾನು ಮೈದಾ ಹಸಿಟ್ಟು ಕೂಡ ಜಾಸ್ತಿ ಹಾಕ್ಕೊಂಡಿಲ್ಲ. 2 ಬಟ್ಲು ಗೋಧಿ ಹಿಟ್ಟು ತೊಗೊಂಡ್ರೆ 1 ಬಟ್ಲು ಮಾತ್ರ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆದರೂ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನೋಡಿ, ಈ ಥರ ಒತ್ತಿ ಒತ್ತಿ ಹಿಸ್ಕಿ ಹಿಸ್ಕಿ ಕಲಿಸ್ಬೇಕು ಹಿಟ್ಟನ್ನ. ಇದಕ್ಕೆ ಎಷ್ಟೊಂದು ನೀರು ಹಾಕ್ಕೊಂಡು ಎಷ್ಟು ಮೆತ್ತ ಕಲಿಸ್ಕೊತೀವೋ ಒಬ್ಬಟ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆಮೇಲೆ ಏನಾಗುತ್ತಂದರೆ ಹಿಟ್ಟನ್ನ ಚೆನ್ನಾಗಿ ಮೆತ್ತ ಕಲಿಸ್ಕೊಂಡ್ಬಿಟ್ರೆ ನೀವು ಸ್ವಲ್ಪನೇ ಹಿಟ್ಟು ಹಿಡ್ಕೊಂಡು ಹಿಟ್ಟು ಎಷ್ಟಿರುತ್ತೋ ಅದು ಡಬಲ್ ಅಷ್ಟು ಹೂರ್ಣ ಹಿಡ್ಕೊಂಡು ನೀವು ಒಬ್ಬಟ್ಟನ್ನ ತಟ್ಟಿದ್ರು ಕೂಡ ಹೂರ್ಣ ಒಂಚೂರು ಕೂಡ ಆಚೆ ಬರಲ್ಲ. ಆಮೇಲೆ ಒಬ್ಬಟ್ಟು ಕೂಡ ಹರಿಯಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರುತ್ತೆ.
ನೋಡ್ತಾ ಇರ್ಬೋದು ಎಷ್ಟು ಜಿಗಿಯಾಗಿದೆ ಅಂತ ಹಿಟ್ಟು ಪರ್ಫೆಕ್ಟಾಗಿ ಆಗಿದೆ ಫ್ರೆಂಡ್ಸ್. ಇವಾಗ ನಮ್ದು ಹಿಟ್ಟು ರೆಡಿ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ನಾವು. ನೋಡಿ, ಇವಾಗ ಎಣ್ಣೆ ಹಾಕ್ಕೊಂಡು ಮತ್ತೆ ಸೇಮ್ ಅದೇ ಪ್ರೊಸೆಸ್ಸಲ್ಲೇ ನಾವು ಕಲಿಸ್ಕೋಬೇಕಾಗುತ್ತೆ. ಮೊದಲು ನಾವು ನೀರು ಹಾಕೊಂಡು ಕಲಿಸ್ಕೊಂಡಿದ್ವಿ, ಇವಾಗ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಇದೇ ಥರ ಸೇಮ್ ಮೊದಲು ಯಾವ ಥರ ಕಲಿಸ್ಕೊಂಡಿದ್ವೋ ಸೇಮ್ ಅದೇ ಪ್ರೊಸೆಸ್ಸಲ್ಲೇ ನಾವು ಕಲಿಸ್ಕೋಬೇಕಾಗುತ್ತೆ. ಎಷ್ಟೊಂದು ಮೆತ್ತಗಾಗಿದೆ ಹಿಟ್ಟು, ನೋಡ್ತಾ ಇದ್ದೀರಾ ನೀವು, ಎಷ್ಟೊಂದು ಸಾಫ್ಟ್ ಆಗಿದೆ.
ನಿಮಗೆ ಆವಾಗಲೇ ಹೇಳ್ದಂಗೆ ನಾನು ನಮಗೆ ಮೇನ್ ಒಬ್ಬಟ್ಟಲ್ಲಿ ಇಲ್ಲಿ ಏನಂದರೆ ಹಿಟ್ಟನ್ನ ಕಲಿಸ್ಕೊಳ್ಳೋದೇ ಮೇಯ್ನ್. ಇಲ್ಲಿ ಹಿಟ್ಟು ಮತ್ತು ಹೂರಣ ಸೇಮ್ ಹದ್ದಲ್ಲಿದ್ದರೆ ಆರಾಮಾಗಿ ಕಣ್ಣು ಮುಚ್ಕೊಂಡು ಒಬ್ಬಟ್ಟನ್ನ ಮಾಡ್ಕೋಬಹುದು, ಯಾರು ಬೇಕಾದರೂ ಮಾಡ್ಕೋಬಹುದು. ಮೇನ್ ಹಿಟ್ಟು ಮತ್ತು ಹೂರಣ ಸೇಮ್ ಹದ್ದಲ್ಲೇ ಇರಬೇಕು. ಇವಾಗ ನೋಡಿ, ಹಿಟ್ಟನ್ನ ಒಂದು ಬಟ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಬ್ಬಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಮೊದಲಿಗೆ ಇಲ್ಲಿ ಹಿಟ್ಟನ್ನ ತಗೊತಾ ಇದ್ದೀನಿ. ನಾನಿಲ್ಲಿ ಒಂದು ಪೂರಿ ಗಾತ್ರದಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ ಕೈಯಿಂದಾನೆ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿಕೊಂಡು ಹಿಟ್ಟು ಎಷ್ಟು ತೊಗೊಂಡಿದ್ನೋ ಅದ್ರ ಡಬಲ್ ಸೈಜಲ್ಲಿ ನೋಡ್ತಾ ಇದ್ದೀರಾ ನೀವು, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಅದರ ಡಬಲ್ ಸೈಜಲ್ಲಿ ನಾನು ಹೂರಣ ತೊಗೊಂಡಿದ್ದೀನಿ. ಇವಾಗ ನಿಧಾನಕ್ಕೆ ಹೂರ್ಣನ ಎಲ್ಲ ಕಡೆನೂ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಉಂಡೆ ಮಾಡ್ಕೊಳ್ಳೋಣ. ಹಿಟ್ಟು ಏನಾದರೂ ಕೈಗೆ ಅಂಟ್ಕೋತಾ ಇದ್ದರೆ ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ. ಇವಾಗ ಒಣಗಿರೋ ಹಿಟ್ಟಲ್ಲಿ ನಾನಿಲ್ಲಿ ಸ್ವಲ್ಪ ಒಣ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಬಟರ್ ಪೇಪರ್ ಇದೆ ಫ್ರೆಂಡ್ಸ್. ನೋಡಿ, ಇವಾಗ ನಿಧಾನಕ್ಕೆ ಸಾಫ್ಟಾಗಿರೋ ಹ್ಯಾಂಡ್ಸಿಂದ ಜಾಸ್ತಿ ಪ್ರೆಷರ್ ಹಾಕೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಲಟ್ಟಿಸ್ಕೊಳ್ಳಿ. ಆದರೆ ಎಂಡ್ಸ್ ಏನಿರುತ್ತೆ ನೋಡಿ ದಂಡೆಗಳು, ಅದನ್ನು ತೆಳ್ಳಗೆ ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ದಪ್ಪ ಇದ್ದರೆ ಒಬ್ಬಟ್ಟು ತಿನ್ನೋಕೆ ಚೆನ್ನಾಗಿರಲ್ಲ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಂತೂ ಎಷ್ಟು ದೊಡ್ಡದಿರುತ್ತೋ ಹಂಚು ಅಷ್ಟು ದೊಡ್ಡದೆಲ್ಲ ಅಷ್ಟೇ ದೊಡ್ಡದು ಒಬ್ಬಟ್ಟು ಕೂಡ ಮಾಡ್ತಾರೆ. ನಾವಿಲ್ಲಿ ನಮ್ಮ ಹಂಚು ಚಿಕ್ಕದು ಅಂದ್ಬಿಟ್ಟು ಚಿಕ್ಕದೇ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಪ್ಯಾನ್ ನೋಡಿ ನೋಡ್ತಾ ಇರ್ಬೋದು ನೀವು, ಕಾಯ್ದಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟಿನ ಸಹಾಯದಿಂದ ಸ್ವಲ್ಪ ನಾನೇನು ಒಬ್ಬಟ್ಟಿಗೆ ಹಿಟ್ಟನ್ನ ಕಲಿಸ್ಕೊಂಡಿದ್ನೋ ಆ ಹಿಟ್ಟಿನ ಸಹಾಯದಿಂದ ಸ್ವಲ್ಪ ಆಯಿಲ್ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನೂ ಹಾಕೊಂಡ್ಬಿಡೋಣ ಹಾಗೆ ತಗೋದ್ಮೇಲೆ. ಇವಾಗ ನಾನು ಒಬ್ಬಟ್ಟನ್ನ ಎತ್ತಿ ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ ಎಷ್ಟು ರೌಂಡ್ ಶೇಪಲ್ಲಿ ಬಂದಿದೆ, ಆಮೇಲೆ ತೆಳ್ಳು ಕೂಡ ಇದೆ. ಇವಾಗ ಮೇಲಿಂದ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೋತಾ ಇದ್ದೀನಿ, ಎಲ್ಲ ಕಡೆನೂ ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನೀವು ಬೇಕು ಅಂದರೆ ಹಿಟ್ಟು ಬೇಡ ನಮಗೆ, ಬರೀ ಆಯಿಲಲ್ಲೇ ನಾವು ಲಟ್ಟಿಸ್ಕೊತೀವಿ ಅನ್ನೋರು ಕೂಡ ಹಾಗೂ ಕೂಡ ಲಟ್ಟಿಸ್ಕೋಬಹುದು. ನೋಡಿ ಈ ಥರ ನೀಟಾಗಿ ಇವಾಗ ಎತ್ತಿ ಹಾಕೊಳ್ಳೋಣ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬರ್ತಾ ಇದೆ. ಗ್ಯಾಸ್ ಮಾತ್ರ ಒಂದು ಸರ್ತಿ ಹಂಚು ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಒಬ್ಬಟ್ಟು ಬೇಗನೆ ಸೀದೋಗುತ್ತೆ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಈ ಥರ ಹಿಟ್ಟು ಮತ್ತು ಹೂರಣ ಒಂದೇ ಹದದಲ್ಲಿದ್ದರೆ ಸೇಮ್ ಇದೇ ಥರ ನಿಮಗೆ ಒಬ್ಬಟ್ಟು ಬರುತ್ತೆ. ಮೇನ್ ಹಿಟ್ಟು ಮತ್ತು ಹೂರಣ ನಾವು ಒಂದೇ ಹದದಲ್ಲಿ ಇಟ್ಕೋಬೇಕಾಗುತ್ತೆ. ಇವಾಗ ಮತ್ತೆ ತಿರುಗಿಸ್ಕೊಳ್ಳೋಣ.
ನೋಡಿ, ಪರ್ಫೆಕ್ಟಾಗಿ ಆಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ, ಅವಾಗೆ ನಾನು ವೀಡಿಯೋದಲ್ಲಿ ತೋರಿಸ್ದೆ. ಒಂದು ಪೂರಿಯಷ್ಟು ನಾನು ಹಿಟ್ಟನ್ನ ತೊಗೊಂಡಿದ್ದೆ. ಹಿಟ್ಟು ಎಷ್ಟು ತೊಗೊಂಡಿದ್ದೋ ಅದ್ರ ಡಬಲಲ್ಲಿ ನಾನು ಹೂರ್ಣನ ತಗೊಂಡಿದ್ದೆ. ಆದರೂ ಕೂಡ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬಂದಿದೆ ನೋಡಿ, ಪೂರಿ ಥರ ಒಳ್ಳೆ ಮೆತ್ತಗೆ, ಎಷ್ಟು ಮೆತ್ತಗಿದೆ ನೋಡಿ. ಇವಾಗ ಇದೇ ಥರ ಮಿಕ್ಕಿರೋ ಹೋಳಿಗೆಯನ್ನು ನಾವು ಮಾಡ್ಕೊಳ್ಳೋಣ.
ಇವಾಗ ಈ ಒಬ್ಬಟ್ಟನ್ನ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು 5 ಒಬ್ಬಟ್ಟನ್ನ ನಾನು ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಈ ಥರ ಬಿಸಿ ಬಿಸಿ ಆಗಿರೋಂಥ ಒಬ್ಬಟ್ಟನ್ನ ಹಾಲು ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ರೀತಿ ಬೇಕೋ ನೀವು ತಿನ್ಬೋದು. ಬರೀ ತುಪ್ಪ ಬೇಕು ಅಂದರೆ ಅದ್ರ ಜೊತೆ ಕೂಡ ನೀವು ತಿನ್ಬೋದು. ಈ ನನ್ನ ರೆಸಿಪಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವ್ರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.